ಇಟ್ಟಂ ತಿಂದವಂ ಬೆಟ್ಟಂ ಕಿತ್ತಿಟ್ಟಂ, ದೇಹಕ್ಕೆ ತಂಪು, ತೋಳಿಗೆ ಬಲ. ಅದೇನಂದ್ರೆ ನಮ್ಮ ರಾಗಿ ಮುದ್ದೆ. ಧಾನ್ಯಗಳಲ್ಲಿ ಶ್ರೇಷ್ಠವಾದ ಧಾನ್ಯ ಅಂದರೆ ಅದು ರಾಗಿ. ರಾಗಿಯಿಂದ ಮಾಡೋ ರಾಗಿ ಮುದ್ದೆ ಅದಕ್ಕಿಂತ ಶ್ರೇಷ್ಠವಾದದ್ದು. ನಾವು ಮನೇಲಿ ಫಂಕ್ಷನ್ ಮಾಡ್ತೀವಿ, ಆಗ ನೂರಾರು ಜನ ಬರ್ತಾರೆ. ಆಗ ರಾಗಿ ಮುದ್ದೆ ಹೇಗೆ ಮಾಡೋದು? ರಾಗಿ ಮುದ್ದೆ ಮಾಡೋಕ್ಕೂ ಒಂದು ಸ್ಕಿಲ್ ಇದೆ ನೋಡಿ, ನಮ್ಮ ಎಕ್ಸ್ಪರ್ಟೀಸ್ ಮಾಡ್ತಾ ಇದ್ದಾರೆ. ಬೆಂದಿರೋ ರಾಗಿ ಮುದ್ದೆನ ಹದ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಅವರು ಅಕ್ಕಿ ಚೀಲ ಯೂಸ್ ಮಾಡ್ತಾ ಇದ್ದಾರೆ. ಅದಕ್ಕೊಂದು ಶೇಪ್ ಕೊಟ್ಟು ಅವ್ರವ್ರ ಅನುಕೂಲ ತಕ್ಕಂತೆ ದಪ್ಪ ಸಣ್ಣ ಮಾಡ್ಕೊಳ್ತಾ ಇದ್ದಾರೆ. ಈ ರಾಗಿ ಮುದ್ದೆ ತಿನ್ನೋದ್ರಿಂದ ನಮ್ಮ ಹೆಲ್ತಿಗೆ ತುಂಬ ಬೆನಿಫಿಟ್ಸ್ ಇದೆ. ನಮ್ಮ ಬ್ಲಡ್ಡಲ್ಲಿ ಶುಗರ್ ಕಂಟ್ರೋಲ್ ಮಾಡುತ್ತೆ, ಮತ್ತು ಡೈಜೆಷನಿಗೆ ಹೆಲ್ಪ್ ಮಾಡುತ್ತೆ, ಎನರ್ಜಿ ಕೊಡುತ್ತೆ, ಮತ್ತು ಫ್ಯಾಟ್ ಅವಾಯ್ಡ್ ಮಾಡುತ್ತೆ. ನೋಡಿದ್ರಲ್ಲ ಫಂಕ್ಷನಲ್ಲಿ ಹೇಗೆ ರಾಗಿ ಮುದ್ದೆ ಕಟ್ಟುತ್ತಾರಂತ? ಯಾರ್ಯಾರು ರಾಗಿ ಮುದ್ದೆ ತಿಂತೀರೋ ಅವರೆಲ್ಲರೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಇವತ್ತು ರಾತ್ರಿ ನಾನು ಎರಡು ರಾಗಿ ಮುದ್ದೆ ತಿಂದು ಉಪವಾಸ ಮಾಡ್ತೀನಿ. Thank you.